ರೋಟರಿ ರಾಮನಗರ ವತಿಯಿಂದ ಶಾಂತಿನಿಕೇತನ ಸಮೂಹ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ರೋಟರಿ ಅಧ್ಯಕ್ಷೆ ರೊಟೇರಿಯನ್ ಸೌಮ್ಯ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಅಂಗಾಂಗ ದಾನ ಜಾಗೃತಿ ಸಪ್ತಾಹ ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ರೋಟರಿ ಕ್ಲಬ್ನ ಅಂಗಾಂಗ ದಾನ ಸೇವೆಯ ಸಂಸ್ಥಾಪಕ ಅಧ್ಯಕ್ಷ ರೊಟೇರಿಯನ್ ಅನಿಲ್ ಶ್ರೀವತ್ಸ ಮಾತನಾಡಿ, ಅಂಗಾಂಗ ದಾನ ಮಾಡಿದ ನಂತರವೂ ವ್ಯಕ್ತಿಯು ಸಾಮಾನ್ಯ ಮನುಷ್ಯರಂತೆ ಬದುಕಿ ಸಾಧನೆ ಮಾಡಬಹುದು.
ಅಲ್ವಾ? ಈಗ ನಮ್ಮ ನಮ್ಮಂತವ್ರು ಮುಂದೆ ಬಂದ್ಮೇಲೆ ನಾವು ಹೇಳ್ತೀವಲ್ಲ, ಅದು ಸತ್ಯ. ಯಾಕಂದ್ರೆ ನಮ್ದು ಲೈಫ್ ಎಕ್ಸ್ಪೀರಿಯನ್ಸ್ ನಾವು ಮಾಡಿದೀವಿ, ನಾವು ಮಾಡ್ತಾ ಹೋಗ್ತೀವಿ, ಅದನ್ನ ನೀವು ಬಿಲೀವ್ ಮಾಡಿ.
ಮನುಷ್ಯ ಸತ್ತ ನಂತರವೂ ಕಿಡ್ನಿ, ಕಣ್ಣು, ಚರ್ಮ, ಮೂಳೆ ಅಂಗಾಂಗಗಳನ್ನು ದಾನ ಮಾಡಬಹುದು ಎಂದು ಹೇಳಿದರು.
ಒಂದು ಕಿಡ್ನಿ ಕೊಟ್ಟಾದ್ಮೇಲೆ normal life, in fact extra normal life. ಅರ್ಥ ಆಗ್ತಿದೆಯಾ ನಾನು ಹೇಳ್ತಿರೋದು? ಒಂದ್ ಕಿಡ್ನಿಯಲ್ಲಿ ಜೀವನ ಮಾಡಬಹುದು ನಾರ್ಮಲ್ ಆಗಿ. ಸರಿ, ಕಿಡ್ನಿ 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 ಅಂತ ಮಾತಾಡ್ತೀವಲ್ಲ, ಎಷ್ಟು ಕಿಡ್ನಿ ಇದೆ ನಮ್ದು? ಎರಡೇ. Hundred percent sure? ಯಾರಿಗೆ ಶೂರ್ ಇಲ್ಲ ಕೈ ಎತ್ತಿ.
ನಾವು ಹತ್ತು ವರ್ಷದಿಂದ ಇದು ತಿಳುವಳಿಕೆ ಮಾಡೋಕ್ಕೆ ನಾವು ಶುರು ಮಾಡಿದ್ದೆ.
ಎಲ್ಲರೂ.
ನನ್ನ ಕಿಡ್ನಿ ಕೊಟ್ಟಾದ್ಮೇಲೆ ಕಿಡ್ನಿ ಕೊಟ್ಟ ಆದ್ಮೇಲೆ ನಂಗೆ ಅನ್ನಿಸ್ತು, ಇದು ಇದು ಎಷ್ಟು ಈಸಿ ಅಂತ. ಯಾರಿಗೆ ಯಾಕೆ ಜನ ಕೊಡಲ್ಲ, ಅವರು ಎಷ್ಟೊಂದು ಜನ ಫ್ಯಾಮಿಲಿ ಮೆಂಬರ್ ಡಯಾಲಿಸಿಸ್ ಅಲ್ಲಿ ಇದ್ದಾರೆ, ಯಾಕೆ ಎವ್ರಿ ಫ್ಯಾಮಿಲಿಯಲ್ಲಿ ಡೋನರ್ ಇದ್ದೇ ಇರ್ತಾರೆ. ಆದ್ರೆ ಭಯ ಇದೆಯೋ ಇಲ್ದ್ರೆ ಪ್ರೀತಿ ಕಮ್ಮಿ ಇದೆಯೋ ಅದು ಅನುಮಾನ. ಸೊ ಪ್ರೀತಿ ಕಮ್ಮಿ ಇರೋದು ಅದು ಹ್ಯೂಮನ್ ನೇಚರ್ ಇಲ್ಲ, ಭಯ ಇರೋದು ಹ್ಯೂಮನ್ ನೇಚರ್. ಸೊ ಆ ಭಯ ಹೆಂಗ್ ದೂರ ಮಾಡೋದು? ನಾವು ಜರ್ನಲಿಸ್ಟ್ ಅವರಲ್ಲ, ನಮ್ಮ ಕೆಲಸನೇ ಇದೆ. ಸೊ ನಮ್ಮ ಸ್ಕಿಲ್ನ ಇದನ್ನ ಯೂಸ್ ಮಾಡಿ ಆ ಭಯ ದೂರ ಮಾಡ್ಸಕ್ಕೆ ನಾವು ಇದು ಶುರು ಮಾಡಿದೀವಿ. ಬೈ ರೋಡ್ ಹೋಗಿ, ಯಾಕಂದ್ರೆ ಬೈ ರೋಡ್ ಹೋದ್ರೆ ಚಿಕ್ಕ ಚಿಕ್ಕ ಗ್ರಾಮದಲ್ಲಿ ಚಿಕ್ಕ ಚಿಕ್ಕ ಜಾಗದಲ್ಲಿ ಹೋಗ್ಬೋದು. ಏರ್ಪೋರ್ಟ್ ಟು ಏರ್ಪೋರ್ಟ್ ಹೋದ್ರೆ ಬರೀ ಪಟ್ಟಣಗಳು, ಜನ ಇಲ್ಲೂ ಇರ್ತಾರೆ. ಸೊ ಬೈ ರೋಡ್ ಹೋದ್ರೆ ಇದೆಲ್ಲ ಆಕ್ಸೆಸ್ ಇರುತ್ತೆ ಅಂತ ನಾವು ಬೈ ರೋಡ್ ಶುರು ಮಾಡಿದ್ವಿ. ಇಲ್ಲಿಂದ ಸ್ಕಾಟ್ಲೆಂಡ್ಗೆ ಒಂದು ಫಸ್ಟ್ ಡ್ರೈವ್ ಮಾಡೋಣ ಅಂತ ಅಷ್ಟೇ. ಅಲ್ಲಿಂದ ಇದು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಈಗ ಸೆವೆಂಟಿ ತ್ರೀ ಕಂಟ್ರೀಸ್ ಆಗೋಯ್ತು. ಈಗ ಇನ್ನೂ ಒಂದು ಫಿಫ್ಟೀನ್ ಕಂಟ್ರೀಸ್ ನಾಳೆ ಹೊರಟಿದ್ದೀನಿ. ಸೊ ನನಗೆ ನನ್ನ ಗೋಲ್ ಏನು ಅಂದ್ರೆ ಒಂದು ಹತ್ತು ಲಕ್ಷ ಜನ ರೀಚ್ ಮಾಡಬೇಕು. ಥ್ರೂ ಮೀಡಿಯಾ ಅಲ್ಲ, ಅದು ಆಗೋಗಿದೆ. ಈ ತರ ಫೇಸ್ ಟು ಫೇಸ್ ನಾವು ಇವತ್ತಿಂದ ಟಾಕ್ ಕೊಟ್ಟಿದ್ದೀನಲ್ಲ, ಆ ತರ ಒಂದು ಹತ್ತು ಲಕ್ಷ ಬರಬೇಕು. ಮೂರುವರೆ ಲಕ್ಷ ಆಗಿದೆ, ತರ್ಟಿ ಫೈವ್ ಪರ್ಸೆಂಟ್ ಮಾಡಿದ್ದೀನಿ. ಈಗ ಇಷ್ಟು ವಯಸ್ಸಲ್ಲಿ ಹತ್ತು ವರ್ಷದಲ್ಲಿ ತರ್ಟಿ ಫೈವ್ ಪರ್ಸೆಂಟೇ ಆಗಿರೋದ್ರಿಂದ ಇದೇ ರಫ್ತಾರಲ್ಲಿ ಹೋದ್ರೆ ನನಗೆ ಏಯ್ಟಿ ಇಯರ್ಸ್ ಆಗಬೇಕು ಒಂದು ಹತ್ತು ಲಕ್ಷ ರೀಚ್ ಮಾಡೋಕ್ಕೆ. ಅದಕ್ಕೆ ನಾನು ಏನಂದೆ ಅಂದ್ರೆ, ನಮ್ಮ ರೋಟೇರಿಯನ್ಸ್ ಇದಾರಲ್ಲಪ್ಪ, ಅವ್ರನ್ನ ಒಕ್ಕಟ್ಟು ಮಾಡಿಬಿಟ್ಟು ಅವ್ರ ಮೂಲಕ ಹತ್ತು ಲಕ್ಷ ಬೇಗ ಆಗೋಗುತ್ತೆ ಅಂತ Uniting Rotary for Organ Donation ಅಂತ ಈ ಮಿಷನ್ ಶುರು ಮಾಡಿದೆ ನಾನು.
ಸೊ ನಾನು ಗಾಡಿಯಲ್ಲಿ ಹೋದ್ರೆ ನಾವು I speak to Rotary clubs in every country. ಅವ್ರನ್ನ ಈ ವಿಷಯನ ನೀವು ಅಡಾಪ್ಟ್ ಮಾಡ್ಕೊಳ್ಳಿ. ನಿಮ್ ನಿಮ್ ಕಮ್ಯುನಿಟಿಯಲ್ಲಿ no one must die waiting for an organ ಅಂತ. ಈಗ ಫಾರ್ ಎಕ್ಸಾಂಪಲ್ ರಾಮನಗರ್ ರೋಟ್ರಿಗೆ ಹೇಳ್ತೀನಿ, no one must die waiting for an organ in Ramanagara. ಅಷ್ಟೇ. ನೀವು ನಿಮ್ಮ ಕಮ್ಯುನಿಟಿನ ನೋಡ್ಕೊಂಡ್ರೆ ಇಡೀ ಪ್ರಪಂಚನ ನೋಡ್ಕೊಂಡಾಯ್ತು. It's easier. So ಅಂತ ಶುರು ಮಾಡಿದ್ದು ಈಗ ಹತ್ತು ವರ್ಷ ಆಗಿದೆ.
ಏನಿದೆ ಮೇಡಮ್ ನೆಕ್ಸ್ಟ್ ನಿಮ್ಮ ಸೇವಾ ಕಾರ್ಯಕ್ರಮ?
ಮೇಡಮ್, ಜುಲೈ ಮೂರನೇ ತಾರೀಕು ನಾನು ರೋಟರಿ ರಾಮನಗರದ ಐವತ್ತೈದನೇ ಅಧ್ಯಕ್ಷೆಯಾಗಿ ಕಾರ್ಯವನ್ನ ಪ್ರಾರಂಭ ಮಾಡಿದೆ. ಇದುವರೆಗೂ ಹಲವಾರು ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಕೊಂಡು ಬರ್ತಾ ಇದೀವಿ. ಅದರಲ್ಲಾಗಿ ಹೆಲ್ತ್ ವೈಸ್ ಮೇಜರ್ ಇಂಪಾರ್ಟೆನ್ಸ್ ತಗೊಂಡಿದೀವಿ ನಾವು. ಗ್ರಾಮೀಣ ಮಕ್ಕಳಿಗೆ, ಎಸ್ಪೆಷಲಿ ಗೌರ್ಮೆಂಟ್ ಹೈಸ್ಕೂಲ್ಸ್ಗಳಿಗೆ notebook distribution, shoe, uniform, books ಈ ತರದೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಹಲವಾರು ಪ್ರೌಢಶಾಲೆಗಳಿಗೆ ನಾವು ಕಲ್ಪವೃಕ್ಷ ಪ್ರಾಜೆಕ್ಟ್ ಅಡಿನಲ್ಲಿ ತೆಂಗಿನ ಸಸಿಗಳನ್ನ ವಿತರಣೆ ಮಾಡಿದೀವಿ. ಸೊ ಇವಾಗ ನೆಕ್ಸ್ಟ್ ಟಾರ್ಗೆಟ್ ನಾವು ತಗೊಂಡಿರುವಂತದ್ದು ಮಕ್ಕಳುಗಳಲ್ಲಿ ಮತ್ತೆ ಪಬ್ಲಿಕ್ಸ್ ಅಲ್ಲಿ ಒಂದು ಆರ್ಗನ್ ಡೊನೇಷನ್ ಅವೇರ್ನೆಸ್ ಮೂಡಿಸ್ಬೇಕು ಅಂತ. ಎಲ್ಲೋ ಒಂದು ತಪ್ಪು ತಿಳುವಳಿಕೆ ಇದೆ, ನಾವು ಏನಾದ್ರೂ ನಮ್ಮ ಕಿಡ್ನಿಯನ್ನ ಅಥವಾ ಕಣ್ಣನ್ನ ದಾನ ಮಾಡ್ಬಿಟ್ರೆ ಮುಂದೆ ನಮ್ಗೇನಾದ್ರೂ ಪ್ರಾಬ್ಲಮ್ ಆಗ್ಬಿಡ ಮಾಡ್ಬೋದು ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿ ಇವತ್ತು ನಮ್ಮ ಸ್ಪೀಕರ್ ಆದಂತ ಅನಿಲ್ ಶ್ರೀವತ್ಸ ಬಂದಿದ್ದಾರೆ. ಹನ್ನೊಂದು ವರ್ಷದ ಹಿಂದೆನೆ ಅವರು ಕಿಡ್ನಿಯನ್ನ ಡೊನೇಟ್ ಮಾಡಿ ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಹಲವಾರು ದೇಶಗಳನ್ನ ಸುತ್ತ ಬರ್ತಾ ಇದ್ದಾರೆ. ಅವ್ರನ್ನ ಬೆಸ್ಟ್ ಮಾಡೆಲ್ ಆಗಿ ತಗೊಂಡು ನಮ್ಮ ಪಬ್ಲಿಕ್ ಕೂಡ, ನಮ್ಮ ಸಮಾಜ ಏನಿದೆ ಅವರು ಕೂಡ ಡೊನೇಟ್ ಮಾಡಬೇಕು. ಸೊ ಆಫ್ಟರ್ the death ಕಣ್ಣು ಏನು ಕೆಲ್ಸಕ್ಕೆ ಬರೋದಿಲ್ಲ, ಅದು ಕಣ್ಣು ಡೊನೇಟ್ ಮಾಡ್ಬೋದು, ಕಿಡ್ನಿ ಡೊನೇಟ್ ಮಾಡ್ಬೋದು, ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್, ಇದರ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡುವಂತ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ ನಮ್ಮ ಸಮಾಜದಲ್ಲಿ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಕೂಡ ಹಲವಾರು ಬ್ಲಡ್ ಡೊನೇಷನ್ಸ್ ಕ್ಯಾಂಪ್ಗಳು ಮಾಡಬೇಕು, ಹೆಲ್ತ್ ರಿಲೇಟೆಡ್ ಪ್ರೋಗ್ರಾಮ್ಸ್ ಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಇದೇ ಜುಲೈ ಇಪ್ಪತ್ತನೇ ತಾರೀಕು ಜಾಲಮಂಗ್ಲ ಗ್ರಾಮ ಪಂಚಾಯತಿ, ದೊಡ್ಡಗಂಗವಾಡಿ ಗ್ರಾಮ ಪಂಚಾಯತಿ ಮತ್ತು ಅಕ್ಕೂರು ಗ್ರಾಮ ಪಂಚಾಯತಿ ವತಿನಲ್ಲಿ ನಾವು ಹೆಲ್ತ್ ಕ್ಯಾಂಪ್ ಅನ್ನ ಇಟ್ಕೊಂಡಿದೀವಿ. ಅಲ್ಲಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತ cervical cancer, breast screening, B P, sugar ಈ ತರದ ಹಲವಾರು ಹೆಲ್ತ್ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ನಿಮ್ಮಗಳೆಲ್ಲ ಸಹಕಾರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ.